ಅವತ್ತು ಭಾನುವಾರ ಆಗಿದ್ದರಿಂದ ರಾಹುಲ್ ಇನ್ನೂ ಮಲಗಿದ್ದ. ಟೆಲಿಫೋನ್ ಗಂಟೆ ಒಂದೇ ಸಮನೆ ಬಾರಿಸತೊಡಗಿತ್ತು. ಇಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ಸ್ನೇಹಾಳೆ ಕಾಲ್ಗಳನ್ನು ರಿಸೀವ್ ಮಾಡೋದು. ಪ್ರತಿದಿನ ಬೆಳಿಗ್ಗೆ ಬೆಡ್ ಕಾಫಿ ತೆಗೆದುಕೊಂಡು ಬಂದು ಮಂಚದ ಪಕ್ಕದ ಟೀಪಾಯ್ ಮೇಲಿಟ್ಟು ರಾಹುಲ್ನನ್ನು ಎಬ್ಬಿಸೋದು ಸಂಪ್ರದಾಯ. ಇಂದು ಅದು ಕೂಡ ಮಿಸ್ಸಿಂಗ್. ಸ್ನೇಹಾಳನ್ನು ಕೂಗಿದರೂ ಯಾವುದೇ ಪ್ರತಿಕ್ರಿಯೆ ಬರದಿದ್ದರಿಂದ ರಾಹುಲ್ ಸ್ವತಃ ಮಂಚದಿಂದ ಎದ್ದು ಟೆಲಿಫೋನ್ನತ್ತ ನಡೆದ. ಹಲೋ, ನಾನು ಸ್ನೇಹ ಮಾತನಾಡ್ತಾ ಇದ್ದೀನಿ. ಅತ್ತಲಿನಿಂದ ಸ್ನೇಹಾಳ ಧ್ವನಿ ಕೇಳಿಸಿತ್ತು. ಅರೆ, ಎಲ್ಲಿಂದ ಮಾತನಾಡ್ತಾ ಇರುವೆ ಎಂದು ಕೇಳಿದ. ನಾನು ಅಪಾರ್ಟ್ಮೆಂಟ್ನಲ್ಲಿ ಒಂದು ಫ್ಲ್ಯಾಟ್ ಬಾಡಿಗೆಗೆ ತೆಗೆದುಕೊಂಡಿದ್ದೇನೆ. ಇನ್ನು ಮುಂದೆ ನಾನು ನಿನ್ನೊಂದಿಗೆ ಇರಲು ಸಾಧ್ಯ ಇಲ್ಲ. ಇಲ್ಲ ಇಲ್ಲ, ನೀನು ಹಾಗೆಲ್ಲ ಮಾಡಬಾರ್ದು ಎಂದು ರಾಹುಲ್ ಆತಂಕದಿಂದ ಹೇಳಿದ. ಇಲ್ಲ ರಾಹುಲ್, ನಾನು ಏನು ಯೋಚಿಸಿದ್ನೋ ಅದನ್ನೇ ಮಾಡೋದು. ನೀನು ಕೆಲಸವಿಲ್ಲದೆ ಅಲೆಯುವುದು, ನನ್ನ ಸಂಪಾದನೆಯಲ್ಲೇ ಸಂಸಾರ ನಿಭಾಯಿಸೋದು, ಇದೆಲ್ಲ ಎಷ್ಟು ದಿನಗಳವರೆಗೆ ನಡೆಯುತ್ತೆ? ನಾನೇನು ನಿನಗೆ ಡೈವೋರ್ಸ್ ಕೊಡ್ತಾ ಇಲ್ಲ. ಒಂದು ಹಂತದವರೆಗೆ ಒಂಟಿಯಾಗಿ ಬದುಕುವೆ ಅಷ್ಟೇ. ನಾನು ನಿನ್ನನ್ನು ತುಂಬ ಇಷ್ಟಪಡ್ತೇನೆ ರಾಹುಲ್. ಆದರೆ ನಿನ್ನನ್ನು ಇಂತಹ ನಿಷ್ಪ್ರಯೋಜಕ ಸ್ಥಿತಿಯಲ್ಲಿ ನೋಡಲು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ನೀನು ಏನಾದ್ರೊಂದು ಸಾಧಿಸಿದಾಗಲೇ ನಿನ್ನೊಂದಿಗೆ ಒಂದಾಗುವುದಾಗಿ ನಿಶ್ಚಯಿಸಿದ್ದೇನೆ. ನಿನ್ನ ತವರು ಮನೆಗಾದರೂ ಹೋಗಬಹುದಿತ್ತಲ್ಲ, ಅಲ್ಲಿ ಉಳಿದರೆ ಎಲ್ಲ ರೀತಿಯ ಅನುಕೂಲ ಇರುತ್ತೆ ಎಂದು ರಾಹುಲ್ ಸಲಹೆ ನೀಡಿದ. ಈ ಮಾತು ಕೇಳಿ ಕೋಪಗೊಂಡ ಸ್ನೇಹ, ತವರು ಮನೆಗೆ ಹೋಗುವುದಂತೂ ಸಾಧ್ಯವೇ ಇಲ್ಲ. ನನ್ನ ಸ್ವಾಭಿಮಾನ ಇದಕ್ಕೆ ಒಪ್ಪಲಾರದು. ಚಿಂತಿಸಬೇಡ, ನಾನು ಎಲ್ಲರೊಂದಿಗೂ ಸಂಪರ್ಕದಲ್ಲಿರುತ್ತೇನೆ. ಆದರೆ ನೀನು ಮಾತ್ರ ಜೀವನದಲ್ಲೊಂದು ಉತ್ತಮ ಸಾಧನೆ ಮಾಡಿದ ನಂತರವೇ ನಿನ್ನ ಜೊತೆಗೂಡುತ್ತೇನೆ ಎಂದಳು. ರಾಹುಲ್ಗೆ ಕ್ಷಣಕಾಲ ದಿಕ್ಕು ತೋಚದಂತಾಯಿತು. ಸ್ನೇಹ ಹೀಗೆ ತನ್ನನ್ನು ತೊರೆದು ಒಂಟಿಯಾಗಿ ಬಾಳುವ ನಿರ್ಧಾರ ತಳೆಯಬಲ್ಲಲೆಂದು ಆತ ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ಸುಧಾರಿಸಿಕೊಂಡ ರಾಹುಲ್, ನೀನು ಒಂಟಿಯಾಗಿ ಬಾಳುವ ನಿರ್ಧಾರವೇ ಅಂತಿಮವಾಗಿದ್ದಲ್ಲಿ ನಿನ್ನ ತಂದೆಗೂ ಒಂದು ಸಲ ತಿಳಿಸುವುದು ಉತ್ತಮ ಎಂದ. ಸ್ನೇಹಾಳಿಗೂ ಅವನ ಮಾತು ಸಮಂಜಸವೆನಿಸಿತು. ಅವಳ ತಂದೆ ತವರಿಗೆ ಬಂದು ಬಿಡು ಎಂದು ಆಹ್ವಾನಿಸಿದಾಗ, ಅಪ್ಪ, ಇಷ್ಟು ವರ್ಷ ನೀವು ನನ್ನನ್ನು ಹೆತ್ತು ಹೊತ್ತು ಬೆಳೆಸಿ ಓದಿಸಿ ಸ್ವಾವಲಂಬಿಯನ್ನಾಗಿ ಮಾಡಿದ್ದೀರಿ. ನಾನೇನು ರಾಹುಲ್ಗೆ ಡೈವರ್ಸ್ ಕೊಡ್ತಾ ಇಲ್ಲ. ನಾನು ರಾಹುಲ್ನನ್ನು ಅದೆಷ್ಟು ಇಷ್ಟಪಡುತ್ತೇನೆಂದು ನಿಮಗೂ ತಿಳಿದೇ ಇದೆ. ನಿಮ್ಮ ಮತ್ತು ಅಮ್ಮನ ಒಪ್ಪಿಗೆ ಇಲ್ಲದಿದ್ದರೂ ರಾಹುಲ್ನನ್ನೇ ಮದುವೆಯಾದೆ. ಒಟ್ಟಾರೆ ರಾಹುಲ್ ಒಬ್ಬ ಯಶಸ್ವಿ ಪುರುಷನಾಗಬೇಕು ಎಂಬುದಷ್ಟೇ ನನ್ನ ಉದ್ದೇಶ ಎಂದಳು.
ಸ್ನೇಹಳ ಆಲೋಚನೆ ಅವಳ ತಂದೆಗೆ ಸಂಪೂರ್ಣ ಅರ್ಥ ಆಯಿತು. ಸ್ನೇಹ, ಈ ನಿನ್ನ ಕಠಿಣ ನಿರ್ಧಾರಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಮಗಳೇ. ಆದರೂ ಏನಾದರೂ ಸಹಕಾರ ಬೇಕಾದಾಗ ನಮ್ಮನ್ನು ಕೇಳಲು ಸಂಕೋಚ ಪಟ್ಕೊಳ್ಬೇಡ ಅಷ್ಟೇ ಎಂದರು. ಏಕಾಏಕಿ ಸ್ನೇಹ ಮನೆ ಬಿಟ್ಟು ಹೋಗಿರುವುದು ರಾಹುಲ್ಗೆ ಇಷ್ಟವಾಗಲಿಲ್ಲವಾದರೂ ತಾನು ಏನಾದರೊಂದು ನೌಕರಿ ಅಥವಾ ಬಿಸ್ನೆಸ್ ಮಾಡಿ ಯಶಸ್ವಿಯಾದ ನಂತರವೇ ಒಟ್ಟಿಗೆ ಬಾಳುವುದನ್ನು ಖಚಿತವಾಗಿ ಹೇಳಿದ್ದನ್ನು ಕೇಳಿ ಕೊಂಚ ನಿರಾಳವಾದ್ನು. ನಿನ್ನ ಸಂಪೂರ್ಣ ಗಮನವನ್ನು ಗುರಿಯತ್ತ ಕೇಂದ್ರೀಕರಿಸು ಎಂದು ಹೇಳಿದ ಸ್ನೇಹಾಳ ಮಾತಿನಲ್ಲಿ ರಾಹುಲ್ ಬಗೆಗಿರುವ ಕಾಳಜಿ ಸ್ಪಷ್ಟವಾಗಿ ಗೋಚರಿಸಿತ್ತು. ರಾಹುಲ್ ತನ್ನನ್ನು ಭೇಟಿ ಮಾಡುವ ಪ್ರಯತ್ನ ಮಾಡುವುದು, ಮೊಬೈಲ್ನಲ್ಲಿ ಪದೇ ಪದೇ ಚರ್ಚೆ ಮಾಡುವುದು ಬೇಡ ಎಂದು ತಾಕೀತು ಮಾಡಿದ್ದಳು. ಆದರೆ ತನ್ನ ಫ್ಲ್ಯಾಟಿನ ವಿಳಾಸ ಕೂಡ ತಿಳಿಸದೆ ಅಲ್ಲಿಗೆ ಬರಲೇಬಾರದೆಂದು ನಿರ್ಬಂಧಿಸಿದ್ದು ಮಾತ್ರ ರಾಹುಲ್ಗೆ ನೋವನ್ನುಂಟು ಮಾಡಿತ್ತು. ತಾನು ಸ್ವಾವಲಂಬಿಯಾಗಿ ಕೈತುಂಬ ಸಂಪಾದಿಸುವ ಆದಾಯದ ಮೂಲವನ್ನು ಕಂಡುಕೊಂಡು ತನ್ನ ಅವಶ್ಯಕತೆಗಳನ್ನು ಪೂರೈಸುವಷ್ಟು ಸಮರ್ಥನಾಗುವಂತಾದ ಮೇಲೆಯೇ ನನ್ನನ್ನು ನೋಡಬಹುದು ಎಂದಿದ್ದಳು. ತನಗಿನ್ನೂ ಮಗುವಾಗಿಲ್ಲದೆ ಇರುವುದರಿಂದ ಆಫೀಸಿನ ಕರ್ತವ್ಯಗಳನ್ನು ನಿರಾಯಾಸವಾಗಿ ಪೂರೈಸಬಲ್ಲವಳಾಗಿದ್ದರಿಂದ ಸ್ನೇಹಾಳಿಗೂ ನೆಮ್ಮದಿಯಾಗಿತ್ತು. ಸ್ನೇಹಾಳ ಬಾಸ್ ಕೂಡ ಇಳಿ ವಯಸ್ಸಿನವರಾಗಿದ್ದು ಮಾನವೀಯ ಮೌಲ್ಯಗಳಲ್ಲಿ ಭರವಸೆ ಹೊಂದಿದ್ದವರಾಗಿದ್ದರು. ಸಂಪೂರ್ಣ ಸರಳ ವ್ಯಕ್ತಿತ್ವ ಅವರದ್ದಾಗಿತ್ತು. ಹೀಗಾಗಿ ಆಫೀಸ್ ವಾತಾವರಣ ಆರೋಗ್ಯಕರವಾಗಿತ್ತು. ಸ್ನೇಹಾಳ ಜಾಣ್ಮೆ, ಸಾಮರ್ಥ್ಯ ಮತ್ತು ಆಧುನಿಕತೆಯನ್ನು ಮೈಗೂಡಿಸಿಕೊಂಡಿದ್ದ ಕಾರಣ ಆಫೀಸ್ನಲ್ಲಿ ತನ್ನದೇ ಆದ ವರ್ಚಸ್ಸನ್ನು ಉಳಿಸಿಕೊಂಡಿದ್ದಳು. ಸಹೋದ್ಯೋಗಿಗಳು ಕೂಡ ಅವಳನ್ನು ಆದರದಿಂದ ನೋಡುತ್ತಿದ್ದರು. ರಾಹುಲ್ ಸ್ನೇಹಾಳನ್ನು ಮೊಟ್ಟ ಮೊದಲ ಬಾರಿಗೆ ಕಾಲೇಜ್ ಕ್ಯಾಂಟೀನ್ನಲ್ಲಿ ಕಂಡಿದ್ದ. ಆತ ತನ್ನ ತಂಗಿ ಸೀಮಾಳ ಬಿ ಎ ಅಡ್ಮಿಷನ್ಗೆಂದು ಕಾಲೇಜಿಗೆ ತೆರಳಿದ್ದ. ಮೊದಲ ನೋಟದಲ್ಲಿಯೇ ಸ್ನೇಹ ಅವನಿಗೆ ಅದ್ಭುತವಾಗಿ ಕಂಡಿದ್ದಳು. ನಂತರದ ದಿನಗಳಲ್ಲಿ ತಂಗಿಯನ್ನು ಕಾಲೇಜಿಗೆ ಡ್ರಾಪ್ ಮಾಡುವ ನೆಪದಲ್ಲಿ ರಾಹುಲ್ ಸ್ನೇಹಾಳನ್ನು ನೋಡಲೆಂದು ಪ್ರತಿದಿನ ಕಾಲೇಜಿಗೆ ಹೋಗತೊಡಗಿದ. ಮತ್ತೆ ಮತ್ತೆ ಕಂಡ ರಾಹುಲ್ನ ಆಕರ್ಷಕ ವ್ಯಕ್ತಿತ್ವ, ನಡೆ ನುಡಿ, ರೀತಿ ನೀತಿ ಸ್ನೇಹಾಳಿಗೂ ಇಷ್ಟವಾಯಿತು. ಕೊನೆಗೊಂದು ದಿನ ತನ್ನ ತಂಗಿಯ ಸಹಾಯದಿಂದ ಸ್ನೇಹಾಳ ಪರಿಚಯ ಮಾಡಿಕೊಂಡು ಬಿಟ್ಟ ರಾಹುಲ್. ನಂತರ ಅವರಿಬ್ಬರು ಮದುವೆಯಾಗುವ ಸಮಯಕ್ಕೆ ರಾಹುಲ್ನ ಪೋಸ್ಟ್ ಗ್ರಾಜುಯೇಷನ್ ಮುಗಿದಿತ್ತು. ಆದರೆ ಯಾವುದೇ ನೌಕರಿ ಸಿಕ್ಕಿರಲಿಲ್ಲ. ಎಂ ಬಿ ಎ ಮುಗಿಸಿದ ಸ್ನೇಹ ತಕ್ಷಣ ಸಿಕ್ಕ ನೌಕರಿ ಸೇರ್ಕೊಂಡಿದ್ದಳು. ರಾಹುಲ್ನಿಂದ ದೂರವಾಗಿ ಬದುಕಬೇಕೆಂಬ ನಿರ್ಧಾರ ಸ್ನೇಹಳ ಸ್ವಯಂಕೃತ ಅಪರಾಧ ಆಗಿದ್ದರಿಂದ ಅವಳಿಗೆ ಅಗಲಿಕೆಯ ನೋವು ಅಂತ ಎನಿಸಲಿಲ್ಲ. ದೃಢ ಸಂಕಲ್ಪ ಹಾಗೂ ಆತ್ಮವಿಶ್ವಾಸ ಭರಿತ ಯುವತಿಯಾಗಿದ್ದರಿಂದ ಆಕೆ ಬಾಸ್ಗೆ ಪರ್ಸನಲ್ ಸೆಕ್ರೆಟರಿಯಾಗಿ ತನ್ನ ಕರ್ತವ್ಯಗಳನ್ನು ಸಮರ್ಥವಾಗಿ ನಿಭಾಯಿಸತೊಡಗಿದ್ದಳು. ಕ್ರಮೇಣ ಬಾಸ್ ಮತ್ತು ಸ್ನೇಹಳ ಸಾಮೀಪ್ಯ ಆಪ್ತವಾಗತೊಡಗಿತ್ತು. ಹೀಗಿರುವಾಗ ತಮ್ಮ ಒಡನಾಟಕ್ಕೆ ದ್ವಂದ್ವಾರ್ಥ ಉಂಟಾಗಬಾರದೆಂದು ಸ್ನೇಹಾಳೆ ತಮ್ಮ ಸಂಬಂಧದ ಕುರಿತಾಗಿ ಒಂದು ದಿನ ಸ್ಪಷ್ಟಪಡಿಸಿದ್ದಳು. ಸರ್, ನಾನು ನನ್ನ ಪತಿಯಿಂದ ದೂರವಿರುವುದೇನೋ ನಿಜ. ಹಾಗೆಂದ ಮಾತ್ರಕ್ಕೆ ನಾನು ಮರಳಿ ಅವರೊಂದಿಗೆ ಎಂದಿಗೂ ಜೊತೆಗೂಡಲಾರೆ ಎಂದರ್ಥವಲ್ಲ.
ಫ್ಲರ್ಟ್ ಮಾಡುವುದೆಂದರೆ ನನಗೆ ಸುತಾರಾಮ್ ಇಷ್ಟ ಇಲ್ಲ. ತಿಂಗಳಲ್ಲಿ ಒಂದು ಸಲ ಅಥವಾ ಎರಡು ಸಲ ನಿಮ್ಮೊಂದಿಗೆ ಲಂಚ್ ಯಾವುದಾದ್ರೂ ಒಳ್ಳೆಯ ರೆಸ್ಟೋರೆಂಟ್ಗೆ ಹೊರಡುವುದೆಂದರೆ ನನಗೇನು ಅಭ್ಯಂತರವಿಲ್ಲ. ಯಾಕಂದರೆ ಆಕಸ್ಮಿಕವಾಗಿ ನಾನು ನಿಮ್ಮೊಂದಿಗೆ ತಿರುಗಾಡುವುದನ್ನು ಕಂಡು ನನ್ನ ಪತಿ ರಾಹುಲ್ ಹೇಗೆ ಪ್ರತಿಕ್ರಿಯಿಸಬಹುದು, ಅವನಿಗೆ ನನ್ನ ಮೇಲೆ ಅದೆಷ್ಟು ವಿಶ್ವಾಸವಿದೆ ಎಂಬುದನ್ನು ಹೊರಗೆ ಹಚ್ಚುವುದೇ ನನ್ನ ಪ್ರಮುಖ ಉದ್ದೇಶ. ಅತ್ತ ರಾಹುಲ್ ತನ್ನ ಸಾಮರ್ಥ್ಯ ಹಾಗೂ ಅರ್ಹತೆಗಳ ಆಧಾರದ ಮೇಲೆ ಸಾಕಷ್ಟು ಸಂದರ್ಶನಗಳನ್ನು ಎದುರಿಸಿ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಒಳ್ಳೆಯ ನೌಕರಿಯನ್ನೇ ಗಿಟ್ಟಿಸಿದ್ದ. ಪಬ್ಲಿಕ್ ರಿಲೇಷನ್ಸ್ ಆಫೀಸರ್ ಹುದ್ದೆ ಅವನಿಗೆ ಒಲಿದು ಬಂದಿತ್ತು. ನೌಕರಿ ಸೇರಿದ ಎರಡು ತಿಂಗಳ ನಂತರ ಸ್ನೇಹಾಳಿಗೆ ಫೋನ್ ಮಾಡಿದ ರಾಹುಲ್, ಸ್ನೇಹ, ಕಳೆದೆರಡು ತಿಂಗಳಿಂದ ನಾನು ನೌಕರಿ ಮಾಡ್ತಾ ಇದ್ದೇನೆ ಎಂದು ತಿಳಿಸಿದ. ಕಂಗ್ರ್ಯಾಚುಲೇಷನ್ಸ್ ರಾಹುಲ್, ಆದಷ್ಟು ಬೇಗ ನೀನು ನಿನ್ನ ಸಾಮರ್ಥ್ಯ ಸಾಬೀತು ಮಾಡಬಲ್ಲೆ ಎಂದು ನನಗೆ ನಂಬಿಕೆ ಇತ್ತು. ಬಹುದಿನಗಳ ನಂತರ ಸ್ನೇಹಾಳೊಂದಿಗೆ ಮಾತನಾಡುವ ಅವಕಾಶ ಒದಗಿ ಬಂದಿತ್ತು. ಅವನ ಖುಷಿ ಫೋನ್ನಲ್ಲಿ ಮಾತನಾಡುತ್ತಿರುವಾಗಲೇ ಸ್ನೇಹಾಳಿಗೆ ಮನವರಿಕೆಯಾಗಿತ್ತು. ಅವಳಿಗೂ ತುಂಬ ಸಂತಸವಾಗಿತ್ತು. ಪ್ಲೀಸ್ ಫೋನ್ ಕಟ್ ಮಾಡಬೇಡ, ನಿನ್ನೊಂದಿಗೆ ಇನ್ನೂ ಸ್ವಲ್ಪ ಮಾತನಾಡಬೇಕಾಗಿದೆ. ಆದಷ್ಟು ಬೇಗ ನನ್ನೊಂದಿಗೆ ಬಾಳುವ ಕುರಿತಾಗಿ ಸ್ವಲ್ಪ ಯೋಚಿಸು. ರಾಹುಲ್ ಈ ಕುರಿತಾಗಿ ಇನ್ನೂ ಸಾಕಷ್ಟು ಮಾತನಾಡುವವನಿದ್ದ. ಆದರೆ ಸ್ನೇಹ ಮಾತುಗಳನ್ನು ಮಧ್ಯದಲ್ಲೇ ತುಂಡರಿಸುತ್ತಾ, ಬಾಸ್ ನನಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ಯಾವುದೋ ಕಾನ್ಫರೆನ್ಸ್ಗೋಸ್ಕರ ಅರ್ಜೆಂಟಾಗಿ ಫೈಲ್ ರೆಡಿ ಮಾಡಬೇಕಾಗಿದೆ, ಇನ್ನುಳಿದ ವಿಷಯಗಳನ್ನು ನಂತರ ಚರ್ಚೆ ಮಾಡೋಣ ಎಂದವಳೇ ಫೋನ್ ಕಟ್ ಮಾಡಿದ್ಲು. ರಾಹುಲ್ನ ಶ್ರದ್ಧೆ, ಕಾರ್ಯದಕ್ಷತೆ ಹಾಗೂ ಅವಿರತ ಪರಿಶ್ರಮ ಗಮನಿಸಿದ ಕಂಪನಿ ಆತನನ್ನು ಹೆಚ್ಚಿನ ತರಬೇತಿಗಾಗಿ ವಿದೇಶಕ್ಕೂ ಕಳುಹಿಸಿತು. ಒಂದೇ ವರ್ಷದಲ್ಲಿ ಅವನಿಗೆ ಪ್ರಮೋಷನ್ ಕೂಡ ಸಿಕ್ಕಿತು. ಪ್ರಾರಂಭದಲ್ಲಿ ಇಚ್ಛಾಶಕ್ತಿ ಹಾಗೂ ಆತ್ಮವಿಶ್ವಾಸದ ಕೊರತೆಗಳನ್ನು ಬಳಲುತ್ತಿದ್ದ ರಾಹುಲ್ ಇದೀಗ ಒಬ್ಬ ದಕ್ಷ ಅಧಿಕಾರಿಯಾಗಿ ಹೊರಹೊಮ್ಮಿದ್ದ. ತನ್ನ ಬಳಿಗೆ ಬರುವ ಕುರಿತಾಗಿ ಸ್ನೇಹಾಳಿಂದ ಸಮಂಜಸ ಪ್ರತಿಕ್ರಿಯೆ ದೊರೆಯದಿದ್ದರೂ ಕೂಡ ಆತ ಆತಂಕಗೊಳ್ಳಲಿಲ್ಲ. ಬದಲಾಗಿ ತನ್ನ ಮೇಲೆ ಸ್ನೇಹಾಳಿಗಿರುವ ಒಲುಮೆಯನ್ನು ಗುರುತಿಸಿದ್ದ. ರಾಹುಲ್ನೊಂದಿಗೆ ಸೇರಿಕೊಂಡು ಇಂದಿನಿಂದಲೇ ಸಹಜೀವನ ನಡೆಸಬೇಕೆಂದು ಸ್ನೇಹ ಕೂಡ ಚಡಪಡಿಸತೊಡಗಿದ್ದಳು. ಆದರೂ ಆತುರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವುದು ಬೇಡ ಎಂದು ನಿರ್ಲಿಪ್ತಳಾಗಿದ್ದಳು. ಸ್ನೇಹಳ ತಂದೆ ಕೂಡ ಯಾವತ್ತೂ ಅವರಿಬ್ಬರ ಆತ್ಮಗೌರವಕ್ಕೆ ಧಕ್ಕೆ ತರುವಂತಹ ಪ್ರಯತ್ನಗಳನ್ನು ಮಾಡಲಿಲ್ಲ. ಸ್ನೇಹಳ ತಂದೆ ಆಗಾಗ್ಗೆ ರಾಹುಲ್ಗೆ ಫೋನ್ ಮಾಡಿ ಅವನ ಕೆರಿಯರ್ ಬಗ್ಗೆ ವಿಚಾರಿಸಿ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನ ನೀಡುತ್ತಿದ್ದರು ಎಂಬ ವಿಷಯ ಅವಳಿಗೆ ಗೊತ್ತೇ ಇರಲಿಲ್ಲ. ರಾಹುಲ್ ಬಾಲ್ಯದಲ್ಲಿಯೇ ತನ್ನ ತಂದೆಯನ್ನು ಕಳೆದುಕೊಂಡಿದ್ದ. ಇದೀಗ ಅವನ ಕುಟುಂಬದಲ್ಲಿ ತಾಯಿ ಮತ್ತು ತಂಗಿಯರನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಒಂದು ದಿನ ಸ್ನೇಹಳ ಬಾಸ್ ದೆಹಲಿಯಿಂದ ನಡೆಯಲಿರುವ ಒಂದು ಮುಖ್ಯ ಮೀಟಿಂಗ್ಗೆ ನೀನು ನನ್ನೊಂದಿಗೆ ಬರಬೇಕು ಎಂದು ತಿಳಿಸಿದರು. ಕೆಲವು ರಿಪೋರ್ಟ್ಗಳನ್ನು ಸಿದ್ಧಗೊಳಿಸಿಕೊಂಡು ಲ್ಯಾಪ್ಟಾಪ್ ಕೂಡ ತೆಗೆದುಕೊಂಡು ಬರಬೇಕು.
ದೆಹಲಿ ಆಫೀಸ್ನಲ್ಲೂ ಕೆಲವು ದಿನ ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ಹೇಳಿದ್ದರು. ದೆಹಲಿಗೆ ತೆರಳಿದ ನಂತರ ಅಷ್ಟೊಂದು ಆಫೀಸಿನ ಕೆಲಸ ಕಾರ್ಯಗಳ ಮಧ್ಯೆಯೂ ಬಿಡುವು ಮಾಡಿಕೊಂಡು ಅಲ್ಲಿನ ಭರ್ಜರಿ ರೆಸ್ಟೋರೆಂಟ್ ಒಂದಕ್ಕೆ ಡಿನ್ನರ್ಗೆಂದು ಕರೆದೊಯ್ದಿದ್ದರು. ವಿಶೇಷವೆಂದರೆ ಕ್ಲುಪ್ತವಾಗಿ ತನ್ನ ವೈಯಕ್ತಿಕ ಜೀವನದ ಕುರಿತಾದ ಕೆಲವು ವಿಚಾರಗಳನ್ನು ಸ್ನೇಹಾಳೊಂದಿಗೆ ಹಂಚಿಕೊಳ್ಳಬೇಕೆಂದಿದ್ದರು. ಸ್ನೇಹ, ನೀನೊಂದು ದಿನ ಫ್ಲರ್ಟ್ ಮಾಡುವುದೆಂದರೆ ನನಗೆ ಸುತಾರಾಮ್ ಇಷ್ಟ ಇಲ್ಲ ಎಂದು ಹೇಳಿದೆಯಲ್ಲ. ಯಾರಾದರೂ ಒಬ್ಬರನ್ನು ಇಷ್ಟಪಡುವುದೆಂದರೆ ಫ್ಲರ್ಟ್ ಮಾಡುವುದೆಂದು ಅರ್ಥ ಅಲ್ಲ. ನಿನ್ನ ಕಾರ್ಯನಿಷ್ಠೆ ಹಾಗೂ ನೇರ ನಡೆನುಡಿಗಳಿಂದ ನಿನ್ನನ್ನು ತುಂಬ ಇಷ್ಟಪಡುತ್ತೇನೆ. ನೀನು ಜಾಣೆ, ಎಲ್ಲ ಕೆಲಸಗಳಲ್ಲೂ ಚಾಣಕ್ಯತೆಯಿಂದ ನಿರ್ವಹಿಸುತ್ತೀಯ. ಆಫೀಸಿನ ಇತರ ಸಿಬ್ಬಂದಿಗಳು ನಿನ್ನ ಬಗ್ಗೆ ಉತ್ತಮ ಅಭಿಪ್ರಾಯ ಹೊಂದಿದ್ದಾರೆ. ಬಾಸ್ನ ಈ ನುಡಿಗಳನ್ನು ಆಲಿಸಿದ ಸ್ನೇಹ, ಸರ್, ನೀವು ಹೇಳ್ತಾ ಇರೋದು ನನಗೆ ಅರ್ಥ ಆಯಿತು. ಆಫೀಸ್ನಲ್ಲಿ ನಿಮ್ಮಿಂದಾಗಿ ನನಗ್ಯಾವ ಭೀತಿಯೂ ಇಲ್ಲ. ನೀವು ಸಂಪೂರ್ಣ ಗೌರವಾದರಗಳಿಂದಲೇ ನೋಡಿಕೊಳ್ಳುತ್ತಿರುವಿರಿ ಎಂದು ಪ್ರತಿಕ್ರಿಯಿಸಿದಳು. ನಾನು ಸಾಮಾನ್ಯವಾಗಿ ನನ್ನ ವೈಯಕ್ತಿಕ ಬದುಕಿನ ವಿಚಾರಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ. ಆದರೆ ಅದ್ಯಾಕೋ ನಿನ್ನೊಂದಿಗೆ ಮನಸ್ಸಿನ ಕೆಲವು ಮಾತುಗಳನ್ನು ಹೇಳಿಕೊಳ್ಳಬೇಕು ಎಂದೆನಿಸುತ್ತಿದೆ. ನೀನು ಒಬ್ಬ ನನ್ನ ಕುಟುಂಬ ಸದಸ್ಯೆ ಎಂಬಂತಹ ಭಾವ ನನ್ನ ಮನಸ್ಸಿನಲ್ಲಿ ಮೊಳಕೆಯೊಡೆದಿದೆ. ಬಹುಶಃ ಜೀವನದಲ್ಲಿ ನಾನು ಮದುವೆಯಾಗಿದ್ದರೆ ನಿನ್ನಂತಹ ಒಬ್ಬ ಮಗಳು ಇರ್ತಾ ಇದ್ಲೋ ಏನೋ. ಬಾಲ್ಯದಲ್ಲೇ ತಂದೆ ತಾಯಂದಿರ ಆಸರೆ ಕಳೆದುಕೊಂಡ ನಾನು ಇವತ್ತಿನವರೆಗೂ ಅಕ್ಷರಶಃ ಒಂಟಿಯಾಗಿ ಬದುಕುತ್ತಿದ್ದೇನೆ. ಮನೆಗೆ ಹೋದರೆ ಸ್ಮಶಾನ ಮೌನ ಆವರಿಸಿಕೊಂಡು ಬಿಡುತ್ತದೆ. ಸ್ನೇಹಿತರು ಸಾಕಷ್ಟು ಜನರಿದ್ದಾರೆ, ಆದರೆ ಅವರೆಲ್ಲ ನಿಮಿತ್ತ ಮಾತ್ರರು. ಎಲ್ಲರೂ ಸ್ವಾರ್ಥ ತುಂಬಿದ ಗೋಮುಖ ವ್ಯಾಘ್ರಗಳು. ಬೆಂಗಳೂರಿನಲ್ಲಿ ಯಾವೊಬ್ಬ ಸಂಬಂಧಿಯೂ ಇಲ್ಲ. ತಿಳಿದೋ ತಿಳಿಯದೆಯೋ ನನ್ನ ನಡೆನುಡಿಗಳಲ್ಲಿ ಫ್ಲರ್ಟ್ ಮಾಡುವಂತೆ ಕಂಡು ಬಂದಿರಬಹುದು, ಆದರೆ ಅದು ವಾಸ್ತವವಲ್ಲ. ತಂದೆ ತಾಯಿಯಂದಿರನ್ನು ಕಳೆದುಕೊಂಡ ಮೇಲೆ ನನಗೆ ಯಾವತ್ತೂ ಮದುವೆ ಆಗ್ಬೇಕೆಂಬ ಆಸೆಯೇ ಮೂಡಲಿಲ್ಲ. ಇದೆಲ್ಲ ಕೇಳಿ ಸ್ನೇಹ ಕೂಡ ಕೊಂಚ ಭಾವುಕಳಾಗಿದ್ದಳು. ಜೀವನದಲ್ಲಿ ನಿಜವಾಗಿಯೂ ಒಬ್ಬ ಆಪ್ತ ಸ್ನೇಹಿತ ಅಂತ ಎಲ್ಲರಿಗೂ ಬೇಕೇ ಬೇಕು ಎಂದೆನಿಸಿತು. ಅವಳು ತನ್ನ ಗಂಡನಲ್ಲೂ ಒಬ್ಬ ಅತ್ಯುತ್ತಮ ಗೆಳೆಯನನ್ನು ಅಪೇಕ್ಷಿಸುತ್ತಿದ್ದಳು. ಮೀಟಿಂಗ್ ಮುಗಿದ ಬಳಿಕ ಸ್ನೇಹ ಮತ್ತು ಬಾಸ್ ಇಬ್ಬರು ಬೆಂಗಳೂರಿಗೆ ಮರಳಿದರು. ಬಾಸ್ನಂತಹ ಒಬ್ಬ ಅಪರೂಪದ ವ್ಯಕ್ತಿಯೊಂದಿಗೆ ಇದ್ದು ಬದುಕಿನ ಸಾಕಷ್ಟು ಒಳಮರ್ಮವನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ಸ್ನೇಹಾಳಿಗೆ ಸಂತೃಪ್ತಿಯಾಗಿತ್ತು. ಸ್ನೇಹ ಮತ್ತೆ ರಾಹುಲ್ನೊಂದಿಗೆ ಜೀವಿಸಲು ತಮ್ಮ ಕೈಲಿಂದಾಗುವ ಎಲ್ಲ ಪ್ರಯತ್ನಗಳನ್ನು ತಾವು ಮಾಡುವುದಾಗಿ ಬಾಸ್ ಭರವಸೆ ಕೂಡ ಕೊಟ್ಟಿದ್ದರು. ಸ್ನೇಹ ಮನದಲ್ಲಿ ಹಿರಿ ಹಿರಿ ಹಿಗ್ಗಿದಳು. ಬಾಸ್ನ ರೂಪದಲ್ಲಿ ಸಾಕ್ಷಾತ್ ಭಗವಂತನೇ ಗೋಚರಿಸಿದ್ದ ಅವಳಿಗೆ. ಬಾಸ್ ದಿಲ್ಲಿಯಲ್ಲಿಯೇ ತಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ನೊಂದಿಗೆ ಚರ್ಚಿಸಿ ಸ್ನೇಹಾಳಿಗೆ ಪ್ರಮೋಷನ್ ನೀಡುವ ಕುರಿತಾಗಿ ಅಂತಿಮ ನಿರ್ಧಾರ ಪಡೆದುಕೊಂಡಿದ್ದರು. ಆದರೆ ಈ ವಿಚಾರವನ್ನು ಎಲ್ಲೂ ಬಹಿರಂಗ ಪಡಿಸಿರಲಿಲ್ಲ.
ಯಾವುದಾದರೊಂದು ಒಳ್ಳೆಯ ಸಂದರ್ಭ ನೋಡಿಕೊಂಡು ಪ್ರಮೋಷನ್ ಆರ್ಡರ್ ಕೊಡುವುದೆಂದು ಯೋಚಿಸಿದ್ದರು. ಕಂಪನಿಯ ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ನ ಡೇಟ್ ಈಗಾಗಲೇ ನಿರ್ಧರಿಸಲ್ಪಟ್ಟಿತ್ತು. ಈ ಮೀಟಿಂಗ್ನಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಶೇರ್ ಹೋಲ್ಡರ್ಗಳು ಭಾಗವಹಿಸಲಿದ್ದರು. ಭವ್ಯ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಡ್ತಿ ಪಡೆದ ಎಲ್ಲ ಸಿಬ್ಬಂದಿಗಳ ಹೆಸರುಗಳನ್ನು ಘೋಷಿಸಲಾಯಿತು. ಅದರಲ್ಲಿ ಸ್ನೇಹಾಳ ಹೆಸರು ಪ್ರಸ್ತಾಪಗೊಂಡಿತ್ತು. ಸ್ನೇಹಾಳ ಗಂಡ ರಾಹುಲ್ ಕೂಡ ಅಂದಿನ ಕಾರ್ಯಕ್ರಮಕ್ಕೆ ಬಂದಿದ್ದು ವಿಶೇಷವಾಗಿತ್ತು. ಸ್ನೇಹ ಕೂಡ ಅವನನ್ನು ಕಂಡು ತುಂಬ ಸಂತಸಪಟ್ಟಳು. ಈ ಕುರಿತಾಗಿ ಅವಳು ತನ್ನ ಬಾಸನ್ನು ವಿಚಾರಿಸಿದಾಗ, ಹೌದು, ನಾನೇ ರಾಹುಲ್ನನ್ನು ಇನ್ವೈಟ್ ಮಾಡಿದ್ದು. ಅವರು ನಮ್ಮ ಕಂಪನಿಯ ಶೇರ್ ಹೋಲ್ಡರ್. ಇವತ್ತಿನ ದಿನ ನಿನ್ನ ಪಾಲಿಗೆ ಅವಿಸ್ಮರಣೀಯವಾಗಲಿದೆ. ಸ್ವಲ್ಪ ತಾಳ್ಮೆಯಂದಿರು. ನಾನು ನಿನ್ನ ಗಾರ್ಡಿಯನ್ನಾಗಿ ಏನೋ ಒಂದು ವಿಶೇಷ ತೋರಿಸಲಿದ್ದೇನೆ ಎಂದಾಗ ಸ್ನೇಹ ಮೂಕ ವಿಸ್ಮಿತಳಾದಳು. ಇದೀಗ ಮೌನವಾಗಿರುವುದೇ ಉತ್ತಮ ಎಂದು ಭಾವಿಸಿದಳು. ಬಡ್ತಿ ಪಡೆದ ಸಿಬ್ಬಂದಿಗಳ ಘೋಷಣೆ ಜಾರಿಯಲ್ಲಿತ್ತು. ಆಗ ಸ್ನೇಹಳ ಬಾಸ್, ಸ್ನೇಹಿತರೆ, ಈ ವಿಷಯ ಕೇಳಿ ನಿಮ್ಮೆಲ್ಲರಿಗೂ ಸಂತೋಷವಾಗುತ್ತದೆ ಎಂದುಕೊಂಡಿದ್ದೇನೆ. ಅದೇನೆಂದರೆ, ಇಲ್ಲಿಗೆ ಬಂದಿರುವ ರಾಹುಲ್ ಎಂಬವರು ತಮ್ಮ ಅನುಭವ ಹಾಗೂ ಸಾಮರ್ಥ್ಯಗಳ ಮೇರೆಗೆ ನಮ್ಮ ಕಂಪನಿಯಲ್ಲಿ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ನೇಮಕಗೊಂಡಿದ್ದಾರೆ. ರಾಹುಲ್ ಮತ್ತು ಅವರ ಪತ್ನಿ ಸ್ನೇಹರಿಗೆ ಶುಭಾಶಯಗಳು ಎಂದರು. ಸ್ನೇಹಳ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಧಾರಾಕಾರವಾಗಿ ಸುರಿಯತೊಡಗಿತ್ತು. ಎಲ್ಲ ಅತಿಥಿ ಅಭ್ಯಾಗತರು ಹೊರಟ ಮೇಲೆ ರಾಹುಲ್ ಮತ್ತು ಸ್ನೇಹ ಇಬ್ಬರು ಬಾಸ್ ಬಳಿ ಬಂದು ತಮ್ಮ ಕೃತಜ್ಞತೆಗಳನ್ನು ಅರ್ಪಿಸಿದರು. ಆವತ್ತು ಇಡೀ ವಿಶ್ವವೇ ಸಂತೋಷದಿಂದ ಕುಣಿಯುತ್ತಿದ್ದಂತೆ ಭಾಸವಾಗಿತ್ತು. Can I hug you boss ಕೇಳಿದರು. ಓ ಶುವರ್, why not ಎನ್ನುತ್ತಾ ಸ್ನೇಹಾಳೆ ಮುಂದಾಗಿ ತನ್ನನ್ನು ಹೆತ್ತ ತಂದೆಯಂತೆ ತಬ್ಬಿಕೊಂಡಂತೆ ಬಿಗಿದಪ್ಪಿಕೊಂಡಳು. ಅವಳ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿತಾಯಿತು. ಮುರುಟಿ ಹೋಗಿದ್ದ ತನ್ನ ಬದುಕಿನ ಬೇರುಗಳಿಗೆ ನೀರುಣಿಸಿದ ಪಿತೃ ನೀವು ಎಂಬ ಭಾವ ಅವಳಲ್ಲಿ ಗೋಚರಿಸುತ್ತಿತ್ತು. ಬಾಸ್ ಕಣ್ಣುಗಳು ತೇವಗೊಂಡಿದ್ದವು. ಗದ್ಗದಿತ ಸ್ವರದಲ್ಲೇ, ಇನ್ನು ರಾಹುಲ್ನೊಂದಿಗೆ ನೀನು ಸುಖ ದಾಂಪತ್ಯಕ್ಕೆ ನಾಂದಿ ಹಾಡು. ಇದೀಗ ನೀವಿಬ್ಬರು ಬಹು ಸಮರ್ಥರು ಎಂಬುದು ಖಚಿತವಾಯಿತು ಎಂದು ಎದೆ ತುಂಬಿ ಹರಸಿದರು. ಮುಂದೆ ರಾಹುಲ್ ಹಾಗೂ ಸ್ನೇಹ ಒಂದೇ ಆಫೀಸಿನಲ್ಲಿ ಕೆಲಸ ಮಾಡುತ್ತಾ ಒಟ್ಟಿಗೆ ಜೀವನ ನಡೆಸಲು ಆರಂಭಿಸಿದರು. ಅವರ ಪ್ರೀತಿಯ ಕುರುಹು ಸ್ನೇಹಾಳ ಹೊಟ್ಟೆಯಲ್ಲೇ ಚಿಗುರೊಡೆದಿತ್ತು. ಕುಟುಂಬದಲ್ಲಿ ಸಂತೋಷ ಮನೆ ಮಾಡಿತ್ತು. ವೈದ್ಯರ ಸಲಹೆಯ ಮೇರೆಗೆ ರೆಸ್ಟ್ಗಾಗಿ ಅವಳು ಮನೆಯಲ್ಲೇ ಇರುವಂತಾಯಿತು. ಅಂದು ಆಲಸಿಯಾಗಿದ್ದ ರಾಹುಲ್ ಇಂದು ಆಫೀಸ್ ಕೆಲಸದ ಜೊತೆಗೆ ಮನೆಯ ಪ್ರತಿಯೊಂದು ಕೆಲಸದಲ್ಲೂ ತನ್ನನ್ನು ತೊಡಗಿಸಿಕೊಳ್ಳುತ್ತಿದ್ದ. ಗಂಡನ ಈ ಬದಲಾವಣೆ ಸ್ನೇಹಾಳಿಗೆ ಖುಷಿ ಕೊಟ್ಟಿತು. ಎಲ್ಲರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಸೀಮಂತ ನಡೆಯಿತು. ಬಾಸ್ ಕೂಡ ತಂದೆಯ ಸ್ಥಾನದಲ್ಲಿ ನಿಂತು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಮಗಳ ಜೀವನ ಸರಿ ಹೋದದ್ದನ್ನು ಕಂಡು ಅವಳ ತಂದೆ ತಾಯಿ ನಿಟ್ಟುಸಿರಿಟ್ಟರು. ನವಮಾಸ ತುಂಬಿ ಸ್ನೇಹ ಮುದ್ದಾದ ಗಂಡು ಮಗುವಿಗೆ ಜನ್ಮವಿತ್ತಳು. ಮಗುವಿನ ಜೊತೆ ಅವರ ಕುಟುಂಬ ಪರಿಪೂರ್ಣವಾಯಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.